ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat friend. ಇದು ಏನು ರಾಜ್ಯ ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ 1 BHK flat ಬೆಂಗಳೂರಿನಲ್ಲಿ ನಿರ್ಮಿಸ್ತಾ ಇದ್ದಾರೆ. ಇದು ಬಡವರಿಗಾಗಿ ಕಟ್ಟುತ್ತಿರುವಂಥ 1 BHK flat ಕಮ್ಮಿ ದರದಲ್ಲಿ ಕೊಡುತ್ತಿರುವ ರಾಜ್ಯ ಸರ್ಕಾರನೇ ಅಂತ ಹೇಳ್ಬೋದು. ಏನು ಈಗ ಮಧ್ಯಮ ಬಡವರು ಇರ್ತಾರೋ ಅವ್ರಿಗೆ ಕಮ್ಮಿ ರೇಟ್ನಲ್ಲಿ ಕೊಡ್ತಾ ಇರುವಂಥ ಫ್ಲ್ಯಾಟು 1 BHK flat ಆಗಿರುತ್ತೆ. ಇಲ್ಲಿ ಸಾಕಷ್ಟು ಜನ ನಮಗೆ 1 BHK flat rate ತಿಳಿಸಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಅದರಲ್ಲಿ ನಾನು ಜಾಸ್ತಿ ಹೆಸರು ತಾಂಡಿಲ್ಲ. ಇಲ್ಲಿ ಒಬ್ಬರು ಖುಷಿ ಲೋಕ ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ, 1 BHK ಫ್ಲ್ಯಾಟ್ದು ಪ್ರೈಸ್ ಹೇಳಿ ಅಂತ ತಿಳಿಸ್ತಾ ಇದ್ದಾರೆ. ಖುಷಿ ಅವರೇ, ನೀವು ಏನು 1 BHK ಫ್ಲ್ಯಾಟ್ದು ರೇಟ್ ಕೇಳ್ತಾ ಇದ್ದೀರಾ, ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಸಾಕಷ್ಟು ಜನ ಇದ್ರ ಬಗ್ಗೆ 1 BHK flat ಬಗ್ಗೆ ರೇಟ್ಗಳು ತಿಳಿಸಿ ಸಹ ಅಂತ ಅಂತಾರೆ. ಯಾಕೆಂದರೆ ಹೊಸ ಹೊಸ ಸಬ್ಸ್ಕ್ರೈಬ್ಗಳು ನೋಡ್ತಾ ಇರುವಾಗ ಕ್ವಶನ್ಗಳು ಕೇಳ್ತಾರೆ. ನಾನು ಆದಷ್ಟು ನಿಮಗೆ ವಿಷಯ ತಿಳಿಸ್ತೀನಿ. ಈ ಸದ್ಯಕ್ಕೆ 1 BHK flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನೀವು ಅಪ್ಲಿಕೇಶನ್ ಹಾಕಿದ್ರೆ ನೀವು ಅಲ್ಲೇ ಹಾಕಬೇಕು. ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇರ್ತೀನಿ ಲಿಂಕು. ಬಟ್ ಈಗ ನಿಮಗೆ ರೇಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್. ಇಲ್ಲಿ 1 BHK flat G+3 ಮತ್ತು 14 ಫ್ಲೋರು ಮತ್ತು 8 ಫ್ಲೋರು ಈ ಥರ ನಿರ್ಮಿಸ್ತಾ ಇರ್ತಾರೆ ಆ 1 BHK flat. ಅದ್ರ ರೇಟ್ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಟೋಟಲ್ ಪ್ರೈಸು 11,20,000 ರೂಪಾಯಿ ನಿಮಗೆ ಅಮೌಂಟ್ ಆಗುತ್ತೆ. ಟೋಟಲ್ ಪ್ರೈಸು 11,020 ಲಕ್ಷ ರೂಪಾಯಿ, ಸಾರಿ, 11,20,000 ರೂಪಾಯಿ ನಿಮಗೆ ಅಮೌಂಟ್ ಆಗುತ್ತೆ. 11,20,000 ರೂಪಾಯಿ. ಇದರಲ್ಲಿ ಸಬ್ಸಿಡಿ ಸಿಗುತ್ತೆ. ಇಲ್ಲಿ ಜನರಲ್ವ್ರಿಗೂ ಸಬ್ಸಿಡಿ ಸಿಗುತ್ತೆ, SC ST ಅವ್ರಿಗೂ ಸಬ್ಸಿಡಿ ಸಿಗುತ್ತೆ. ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಏನು 1 BHK flat 11,20,000 ರೂಪಾಯಿ ಏನಿದೆಯೋ, ಈಗ ಜನರಲ್ ಕ್ಯಾಟಗರಿಗೆ ಸಬ್ಸಿಡಿ ಕೇಂದ್ರ ಸರ್ಕಾರದಿಂದ 1 ಲಕ್ಷ, 1.5 ಲಕ್ಷ ರೂಪಾಯಿ ನಿಮಗೆ ಕೊಡ್ತಾರೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ರೂಪಾಯಿ. ಅದೇ ರಾಜ್ಯ ಸರ್ಕಾರದಿಂದ ನಿಮಗೆ 1,20,000 ರೂಪಾಯಿ ಕೊಡ್ತಾರೆ. ಇಲ್ಲಿ ನಿಮಗೆ ಟೋಟಲ್ ಮೈನಸ್ಸು 2,70,000 ರೂಪಾಯಿ ನಿಮಗೆ ಮೈನಸ್ ಆಗುತ್ತೆ. ಇನ್ನು ನಂತರ ನೀವು ಕಟ್ಟಬೇಕಾಗಿರೋದು 8,50,000 ರೂಪಾಯಿ ನೀವು ಅಮೌಂಟು ಪೇ ಮಾಡಬೇಕಾಗುತ್ತೆ ಜನರಲ್ ಕ್ಯಾಟಗಿರಿಯವರು. 11,20,000ರಲ್ಲಿ ಸಬ್ಸಿಡಿ ಹೊರತುಪಡಿಸಿ ನಿಮಗೆ 8,50,000 ನೀವು ಕಟ್ಟಬೇಕಾಗುತ್ತೆ 1 BHK ಫ್ಲ್ಯಾಟ್ಗೆ. ಪ್ಲಸ್ ಇವರು ಮೀಟ್ರ್ ಚಾರ್ಜಸ್ ಅಂತ ಹಾಕ್ತಾರೆ. ಇತ್ತೀಚಿನ ದಿನಗಳಲ್ಲಿ ಆ ಮೀಟ್ರ್ ಚಾರ್ಜಸ್ ಹಾಕ್ತಾ ಇದ್ದಾರೆ. ಅದು ನಿಮಗೆ 8,53,000 ರೂಪಾಯಿ ನಿಮಗೆ ಅಮೌಂಟು ಇಲ್ಲಿ ಬೀಳುತ್ತೆ ಇದರಲ್ಲಿ. ಮತ್ತು ಇದು ಹಳೆ ವಿಷಯ ಕೇಳಬೇಡಿ, ಯಾಕೆಂದರೆ ಇದರಲ್ಲಿ ಹಳೊಬ್ರಿಗೆ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ ಸರ್ಕಾರದವರು, ಎಲ್ಲರಿಗೂ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಈಗ ಹೊಸ ನಾನು ರೇಟು ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಹೊಸ ರೇಟು ಏನಿದೆಯೋ ನೀವು ಇಷ್ಟು ಅಮೌಂಟು ನೀವು ಕಟ್ಟಬೇಕಾಗುತ್ತೆ. ಅದೇ ಥರ ನೀವು SC ST ಕ್ಯಾಸ್ಟರ್ಗೆ ತಿಳಿಸೋದಾದರೆ, SC ST ಅವ್ರಿಗೆ ಅವ್ರದ್ದು ಫ್ಲ್ಯಾಟು 11,20,000, 1 BHK flat. ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಸೇಮ್ 1.5 ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ. ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಹಣ ನಿಮಗೆ 1.5 ಲಕ್ಷ ರೂಪಾಯಿ ಸಿಗುತ್ತೆ. ಅದೇ ರಾಜ್ಯ ಸರ್ಕಾರದಿಂದ ಸಬ್ಸಿಡಿ 2 ಲಕ್ಷ ರೂಪಾಯಿ ಸಿಗುತ್ತೆ SC ST ಅವ್ರಿಗೆ. ಇಲ್ಲಿ ಮೈನಸ್ 3.5 ಲಕ್ಷ, ಇವ್ರಿಗೆ ಟೋಟಲ್ 3.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ 3.5 ಲಕ್ಷ ರೂಪಾಯಿ ಸಬ್ಸಿಡಿ ಹೋಗಿ ಇವರು ಕಟ್ಟಬೇಕಾಗಿರೋಂಥ ಅಮೌಂಟು 7,70,000 ರೂಪಾಯಿ. SC ST ಅವ್ರಿಗೆ 7,70,000 ರೂಪಾಯಿ ಇಲ್ಲಿ ಕಟ್ಟಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಮತ್ತು OBC ಅವರು ಇದರಲ್ಲಿ ಸೇರ್ಕೊಳ್ಳುತ್ತೆ. SC STಯಲ್ಲಿ ಏನು ಇರುತ್ತೆ ಅವ್ರಿಗೂ ಸಹ 7,70,000 ರೂಪಾಯಿ ಪ್ಲಸ್ ಮೀಟ್ರ್ ಚಾರ್ಜಸ್ ಅಂತ 3,000 ರೂಪಾಯಿ ಇಲ್ಲಿ ಹಾಕ್ತಾ ಇದ್ದಾರೆ. ಟೋಟಲು SC ST ಅವರು 7,73,000 ರೂಪಾಯಿ ನೀವು 1 BHKಗೆ ಅಮೌಂಟು ಕಟ್ಟಬೇಕಾಗುತ್ತೆ ಅಂತ ನಾನು ಇಷ್ಟು ತಿಳಿಸ್ತೀನಿ. ಕೃಷಿ ಲೋಕ ಅವರೇ, ನೀವು 1 BHK flat rate ಕೇಳಿದರೆ ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, 1 BHK flat rate ಎಷ್ಟು ಸರ್ ನಮಗೆ ಅಂತ. ಖಂಡಿತವಾಗಿ ನಿಮಗೆ ಎಲ್ಲ ತಿಳಿಸಿದ್ದೀನಿ. ಏನು 11,20,000ರಲ್ಲಿ ಜನರಲ್ ಕ್ಯಾಟಗರಿಗೆ ಸಬ್ಸಿಡಿ ಎಲ್ಲ ಹೊರತುಪಡಿಸಿ 8,53,000 ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಅದೇ SC STಯರು ಸಬ್ಸಿಡಿ ಹೊರತುಪಡಿಸಿ 11,20,000ರಲ್ಲಿ ನೀವು 7,73,000 ರೂಪಾಯಿ ನೀವು ಕಟ್ಟಬೇಕಾಗುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಇದು 1 BHK flat ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಅದೇ 2 BHK ಫ್ಲ್ಯಾಟರ್ಗೆ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಏನು 2 BHK ಫ್ಲ್ಯಾಟರ್ಗೆ ಎಷ್ಟು ಕಟ್ಟಬೇಕು, ಯಾವ ರೀತಿ ತಾಂಬೋದು, ಅದು ಸಹ ನಿಮಗೆ ಟೋಟಲ್ ಕೊಡ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸುಮಾರು 12,500, ಅಂದರೆ 12,500 ಮನೆಗಳಿಗೆ ಸರ್ಕಾರದವರು ಒಂದೊಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಬಟ್ ಬೇರೆಯವ್ರಿಗೆ ಇಲ್ಲಿ ಇರಲ್ಲ. 12,500 ಮನೆಗಳಿಗೆ ಮಾತ್ರ ಸರ್ಕಾರ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಡಿಯಲ್ಲಿ ಕಮ್ಮಿ ಮಾಡಿದ್ದಾರೆ ಅಷ್ಟೇ. ಬೇರೆಯವ್ರಿಗೆ ಯಾವ ರೀತಿ ಏನು ದರ ಇರುತ್ತೆ, ಇದೇ ದರ ಅನ್ವಯಿಸುತ್ತೆ ಅಂತ ನಾನು ತಿಳಿಸ್ತೀನಿ. ಮತ್ತು ಕಮೆಂಟ್ಗಳೆಲ್ಲ ಹಾಕ್ಬೇಡಿ, ಸರ್ ನಮಗೆ ಕಮ್ಮಿ ಆಗಿದೆ, ತಿರುಗಿ ಇಷ್ಟು ರೇಟ್ ಹೇಳ್ತೀರಾ ಅಂತ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸದ್ಯಕ್ಕೆ 12,500 ಮನೆಗಳಿಗೆ ಮಾತ್ರ ಒಂದೊಂದು ಲಕ್ಷ ರೂಪಾಯಿ ಸರ್ಕಾರ ಕಮ್ಮಿ ಮಾಡಲಾಗಿದೆ.